ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿ ಹತ್ರ ಶ್ರವಣ್ ನಿನಗೆ ಯಾವ ಥರ ಹುಡುಗಿ ಬೇ ಹುಡುಗ ಬೇಕು, ನಿನಗೆ ಯಾವ ಥರ ಹುಡುಗ ಬೇಕು ಅಂತ ಹೇಳು ಕಂದ, ಅವನನ್ನು ಪಾದ ತೊಳೆದು ನಾನು ಈ ಮನೆಯ ಅಳಿಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಅಜಿತ್ ಅಂತ ಹೇಳಿ ಎದ್ದು ನಿಂತ್ಕೊಳ್ತಾನೆ. ಆವಾಗ ನಿಂತ್ಕೊಳ್ತಾಳೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ಶ್ರವಣ್ ಎದ್ದು ನಿಂತ್ಕೊಂಡು ಏನು ಹೇಳ್ತಿದ್ದೀಯ ಕಂದ ನೀನು ಅಂತ ಕೇಳಿದಾಗ, ಅಪ್ಪ ಹಾಗಲ್ಲ ನಾನು ಹೇಳ್ತಾ ಇರೋದು, ನನಗೆ ಅಜಿತ್ ಥರ ಇರುವ ಹುಡುಗನೇ ಬೇಕು, ಅಜಿತ್ ಥರ ಗುಣ ಇರುವ ಹುಡುಗ ಬೇಕು ಅಂತ ಹೇಳಿದೆ. ಅಜಿತ್ ತನ್ನ ಹೆಂಡ್ತಿನ ತುಂಬಾ ಪ್ರೀತಿ ಮಾಡ್ತಾನೆ ಅಲ್ವಾ ಅಪ್ಪ, ಹಾಗಾಗಿ ಅದೇ ಥರ ಹುಡುಗ ಬೇಕು ನನಗೆ. ಚಿಕ್ಕ ಚಿಕ್ಕವಳಿರುವಾಗಲಿಂದಲೂ ನನಗೆ ಯಾರ ಪ್ರೀತಿನೂ ಸಹ ಸಿಗಲಿಲ್ವಲ್ಲ, ಹಾಗಾಗಿ ಇವಾಗಲಾದರೂ ನನ್ನ ಗಂಡನ ಪ್ರೀತಿಯಾದರೂ ನನಗೆ ಸರಿಯಾಗಿ ಸಿಗಲಿ ಅಂತ ಹೇಳಿ ಅಜಿತ್ ಥರ ಇರುವ ಗಂಡ ಬೇಕು ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಕಂದ ನೀನೇನು ಯೋಚನೆ ಮಾಡಬೇಡ, ನಿನಗೆ ಆ ತ ಅದೇ ಥರ ಹುಡುಗನ ನಾನು ತಗೊಂಡು ಬಂದು ನಿನಗೆ ಮದುವೆ ಮಾಡ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಸರಿಯಪ್ಪ, ಆದರೆ ನನಗೆ ಇವಾಗಲೇ ಮದುವೆ ಬೇಡ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಯಾಕೆ ಕಂದ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ನನಗೆ ಅಮ್ಮ ಅಪ್ಪ ಇಬ್ಬರು ನಿಂತ್ಕೊಂಡು ಧಾರೆ ಎಳೆದು ಖುಷಿ ಖುಷಿಯಾಗಿ ಪ್ರೀತಿಯಿಂದ ಮದುವೆ ಮಾಡಬೇಕು ಅನ್ನೋದೇ ಆಸೆ, ಹಾಗಾಗಿ ಇವಾಗ ನೀವು ಒಬ್ಬರೇ ಇರೋದಲ್ವ ಅಪ್ಪ, ಹಾಗಾಗಿ ನನಗೆ ಅಮ್ಮ ಸಿಕ್ಕಿದ ಮೇಲೆ ನಾನು ಮದುವೆ ಆಗೋದು, ನನ್ನ ಮದುವೆ ಏಜ್ ಮೀರಿ ಹೋಗಿದ್ರು ಪರವಾಗಿಲ್ಲ ಅಪ್ಪ, ಆದರೆ ನನಗೆ ಅಮ್ಮ ಅಪ್ಪ ಇಬ್ಬರು ಸೇರಿನೇ ಮದುವೆ ಮಾಡಬೇಕು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಕಂದ, ನಿಮ್ಮಮ್ಮ ಆದಷ್ಟು ಬೇಗನೆ ಬರ್ತಾಳೆ, ನಿನ್ನ ಅಮ್ಮ ಬಂದ ಮೇಲೇ ನೀನು ನಮ್ಮ ನಿನ್ನ ಮದುವೆ ಮಾಡ್ತೀನಿ ಸರಿಯಾ ಅಂತ ಕೇಳಿದಾಗ ಸರಿಯಪ್ಪ, ನನಗೆ ಇವಾಗ ತುಂಬಾ ಖುಷಿ ಆಯಿತು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾರೆ. ಈ ಕಡೆ ಅಜಿತ್ ಭೂಮಿಗೆ ಅರ್ಶಿಣದ ಹಾಲು ಮಾಡ್ಕೊಂಡು ಬರಬೇಕು ಅಂತ ಹೇಳಿ ರೂಮ್ಗೆ ಹೊರಟಿರ್ತಾನೆ. ಆವಾಗ ಸ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಇವಾಗ ಹಾಲಿಗೆ ಏನೇನೆಲ್ಲ ಹಾಕಬೇಕು ಅಂತ ಹೇಳಿ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾನೆ. ಆವಾಗ ಅದನ್ನು ನೋಡಿ ಸಂಗೀತ ಬಂದು, ಏನೋ ಕಂದ ಅಡುಗೆ ರೂಮಲ್ಲಿ ಬೆಕ್ಕಿನ ಥರ ಆ ಕಡೆ ಈ ಕಡೆ ತಿರುಗ್ತಾ ಇದೆಯಲ್ಲ, ಏನು ವಿಷಯ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನಿಲ್ಲಮ್ಮ ಅದು ಅಂತ ಹೇಳ್ತಾ ಇರ್ಬೇಕಾದ್ರೆ, ಏನಾಯಿತು ಕಂದ, ಊಟ ಮಾಡಿದ್ದು ಸಾಕಾಗಿಲ್ವಾ, ಏನಾದರೂ ಹಸಿವಾಗ್ತಿದ್ಯಾ, ಸರಿ ಕಂದ ಈ ಕಡೆ ಬಾ, ನಾನು ನಿನಗೆ ಅಡುಗೆ ಬರ್ಸ್ ಬಡಿಸ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನಮ್ಮ ನೀನು ನಮ್ಮ ಮನೆಯಲ್ಲಿ ನೀನೊಂಥರ ನಡೆದಾಡುವ ಅನ್ನಪೂರ್ಣೇಶ್ವರಿ ಇದ್ದ ಹಾಗೆ, ನೀನು ಅಡುಗೆ ಮಾಡಬೇಕಾದ್ರೆ ನಾವು ಯಾರಾದರೂ ಹಸುವೆಯಿಂದ ಮಲಗೋದು ಉಂಟಾ, ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಮ್ಮ, ನಾನು ಅದಕ್ಕೆ ಬಂದಿರೋದಲ್ವಾ ಬಂದಿರೋದಲ್ಲ, ನನ್ನ ಹೆಂಡತಿ ಭೂಮಿಗೆ ತಣ್ಣ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ನಾನು ಅವಳಿಗೆ ಅರಿಶಿಣದ ನೀರು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದೆ. ನೀನು ಆವಾಗ ನಮಗೆ ತ ಕೋಲ್ಡ್ ಆದಾಗ ಅರಿಶಿಣದ ನೀರು ಮಾಡಿ ಕೊಡ್ತಿದ್ದೀಯಲ್ಲ, ಹಾಗೆ ಅರಿಶಿಣದ ಹಾಲು ಮಾಡ್ಕೊಂಡು ಹೋಗುವ ಅಂತ ಬಂದೆ, ಆದರೆ ಇಲ್ಲಿ ಏನೇನು ಹಾಕೋದು ಅಂತಲೇ ಗೊತ್ತಾಗ್ತಿಲ್ಲ ಅಮ್ಮ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅದಕ್ಕೆ ಯಾಕೆ ಕಂದ ನೀನು ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ, ನೀನು ನಿನ್ನ ಅಮ್ಮ ನಾನಿದ್ದೀನಿ ಅಲ್ವಾ, ಅದಕ್ಕಿಂತ ಹೆಚ್ಚಾಗಿ ನನ್ನ ಸೊಸೆ ಅತ್ತೆ ನಾನಿದ್ದೀನಿ, ಅವಳಿಗೆ ಯಾವ ರೀತಿ ಅರಿಶಿಣದ ಹಾಲು ನೀರು ಬೇ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಮ್ಮ ನೀನೇ ಮಾಡಿಕೊಟ್ಬಿಡು ಅಂತ ಹೇಳಿದಾಗ, ಇಲ್ಲ ಇಲ್ಲ ನಿನ್ನ ಹೆಂಡ್ತಿಗೆ ನೀನೇ ಮಾಡಿಕೊಡು, ಆದರೆ ಯಾವ ರೀತಿಯಾಗಿ ಮಾಡಿಕೊಡೋದು ಅಂತ ನಾನು ಹೇಳ್ತೀನಿ ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಅಜಿತ್ ಹೇಳ್ತಾನೆ. ನಂತರ ಹಾಲು ಕುದ್ದಾದ್ಮೇಲೆ ಅರಿಶಿಣ ಹಾಗೆ ಸ್ವಲ್ಪ ಸಕ್ಕರೆ ಹಾಕು ಅಂತ ಹೇಳಿ ಸಕ್ಕರೆ ಹಾಕಿ ಆದಮೇಲೆ ಸರಿ, ಇದನ್ನು ತಗೊಂಡೋಗಿ ಕೊಡು ಅಂತ ಹೇಳಿದಾಗ, ಒಂದು ನಿಮಿಷ, ಇನ್ನೂ ಒಂದು ಇಂಪಾರ್ಟೆಂಟ್ ಆದ ಮ್ಯಾಜಿಕ್ ಐಟಮ್ ಇದಕ್ಕೆ ಮಿಸ್ ಆಗಿದೆ, ಒಂದು ನಿಮಿಷ ಇರು ಅಂತ ಹೇಳಿ ಪೆಪ್ಪರ್ ಪೌಡ್ರನ್ನು ತಂದು ಹಾಕಿ ಕೊಡ್ ಹಾಕ್ತಾಳೆ. ಆಮೇಲೆ ಅಜಿತ್ ಅದನ್ನು ತಗೊಂಡು ಹೋಗಬೇಕು ಅನ್ನುವಷ್ಟರಲ್ಲಿ ಅಜಿತ್ ನಾನೇ ನನ್ನ ಸೊಸೆಗೆ ತಗೊಂಡೋಗಿ ಕೊಡ್ತೀನಿ ಕಣೋ ಅಂತ ಹೇಳಿ ಆ ಹಾಲನ್ನು ಹಾಲಿನ ಗ್ಲಾಸನ್ನು ಸಂಗೀತ ತಗೊಂಡಿರ್ಬೇಕಾದ್ರೆ ಅಜಿತ್ಗೆ ಹಾಸಿಗೆ ಕೆಳಗಡೆ ಹಾಸಿರೋದು ನೆನಪಾಗಿ, ಬೇಡ ಬೇಡ ಅಮ್ಮ, ನೀನು ಇನ್ನೊಂದು ಸಲ ಹೋಗಿ ಬೆಳಿಗ್ಗೆ ಅವಳ ಹತ್ರ ಹೋಗಿ ಮಾತಾಡುವಂತೆ, ಇವಾಗ ಹೋದರೆ ಅವಳ ನಿದ್ದೆನೂ ಹಾಳಾಗುತ್ತೆ, ನನ್ನ ನಿದ್ದೆನೂ ಹಾಳಾಗುತ್ತೆ, ಸುಮ್ಮನೆ ಇದ್ದಲ್ಲ ಯಾಕಲ್ವಾ ಅಮ್ಮ, ನೀನು ಬೆಳಿಗ್ಗೆ ಹೋಗಿ ಮಾತಾಡುವ ಆಯ್ತಾ ಪ್ಲೀಸ್ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಕಂದ, ನೀನು ಇಷ್ಟೊಂದು ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ, ನಾನು ಬೆಳಿಗ್ಗೆನೇ ನನ್ನ ಸೊಸೆ ಹತ್ರ ಮಾಡ್ಕೊ ಮಾತಾಡ್ಕೊಳ್ತೀನಿ, ಆದರೆ ನನ್ನ ಸೊಸೆನ ನೀನು ಜಾಗೃತಿಯಾಗಿ ನೋಡ್ಕೊ ಆಯ್ತಾ ಕಂದ ಅಂತ ಹೇಳಿ, ಕಂದ ಇನ್ನೊಂದು ವಿಷಯ ನಂಗೊಂದು ಮಾತು ಕೊಡು, ನೀನು ಕೊನೆಯವರೆಗೂ ನಿನ್ನ ಹೆಂಡ್ತಿನ ಇದೇ ಥರ ಕಣ್ ರೆಪ್ಪೆ ಥರ ನೋಡ್ಕೊಳ್ತೀನಿ ಅಂತ ಹೇಳಿ ನನಗೆ ಮಾತು ಕೊಡು ಅಂತ ಹೇಳಿದಾಗ ಅಜಿತ್ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತಾನೆ, ನಿನ್ನ ಸೊಸೆ ಭೂಮಿ ನನ್ನ ಹೆಂಡತಿಯಾಗಿರುವರೆಗೂ ಅವಳನ್ನು ನಾನು ನನ್ನ ಕಣ್ ರೆಪ್ಪೆ ಥರನೇ ಜೋಪಾನವಾಗಿ ನೋಡ್ಕೊಳ್ತೀನಿ ಅಮ್ಮ, ನೀನು ಏನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಸಂಗೀತ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತಾಳೆ, ಅರೆ ಅರೆ ನೀನು ಎಷ್ಟು ಜೋರಾಗಿದ್ದೀಯ ಅಲ್ವಾ, ತುಂಬ ತರಲೆ ಕಣೋ ನೀನು, ನನ್ನ ಹೆಂಡತಿ ಭೂಮಿ ನನ್ನ ಹೆಂಡತಿಯಾಗಿರೋವರೆಗೂ ಅಂತ ಹೇಳಿದರೆ ಸುತ್ತಿ ಬಳಸಿ ಮಾತಾಡ್ತಿದ್ದೀಯಾ, ನಂಗೆ ಗೊತ್ತು ಕಣೋ ನಿಮ್ಮದು ಏಳೇಳು ಜನ್ಮಕ್ಕೂ ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿ, ಅದರಲ್ಲೂ ಸೀತಾರಾಮ ಕಲ್ಯಾಣ ದಿನ ಅದೇ ಮುಹೂರ್ತದಲ್ಲಿ ನೀನು ಭೂಮಿ ಕತ್ತಿಗೆ ತಾಳಿ ಕಟ್ಟಿದ್ದೀಯಾ ಅಂದಮೇಲೆ ಏಳೇಳು ಜನ್ಮ ಜನ್ಮಕ್ಕೂ ಅವಳೇ ನಿನ್ನ ಹೆಂಡತಿ, ನೀನೇ ಅವಳ ಗಂಡ ಅಂತಲೇ ಅರ್ಥ. ಅಂದಮೇಲೆ ನಾನು ಯಾಕೆ ಯೋಚನೆ ಮಾಡಬೇಕು ಅಲ್ವಾ? ಸರಿ ಸರಿ ಕಂದ, ನೀನು ಅವಳಿಗೆ ಹೋಗಿ ಹಾಲು ಕೊಟ್ಟು ಬಾ, ನಾನು ಹೋಗಿ ಮಲ್ಕೊಳ್ತೀನಿ, ಹಾಗೆ ಅವಳಿಗೆ ಏನೇ ಬೇಕಾದರೂ ನನ್ನನ್ನು ಮೊದಲು ಬಂದು ಕರಿ ಆಯಿತಾ, ನಾನು ನಿನಗೆ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಅಜ್ಜಿ ಸರಿ ಅಮ್ಮ ನೀನು ಹೋಗಿ ಮಲ್ಕೊ ಅಂತ ಹೇಳಿ ಹಾಲನ್ನು ತಗೊಂಡು ಬಂದು ಭೂಮಿಗೆ ಕೊಟ್ಟು ಇದನ್ನು ಕುಡಿದು ಮಲ್ಕೊ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ರೀ ಸಾಹೇಬ್ರೆ, ನನಗೆ ಇದನ್ನು ಒಂದೇ ಸಲ ಕುಡಿದು ಅಭ್ಯಾಸ ಇಲ್ಲ, ನನಗೆ ತುಂಬಾ ಕಷ್ಟ ಆಗ್ತಾ ಇದೆ, ರಾ ಬೆಳಗಾಗುವಷ್ಟರಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪನೇ ಕುಡಿದು ಮಲ್ಕೊಳ್ತೀನಿ ಆಯಿತಾ ಅಂತ ಹೇಳಿದಾಗ ಅಜಿತ್ ಬೈತಾನೆ. ನಂತರ ಸರಿ ಸರಿ ನೀವು ನನ್ನನ್ನು ಆ ರೀತಿ ಗುರಾಯಿಸಬೇಡಿ, ನನಗೆ ಏನಾದರೂ ತಿನ್ನುವಾಗ ಕುಡಿಯುವಾಗ ಆ ರೀತಿ ಗುರಾಯಿಸಿದರೆ ದೃಷ್ಟಿಯಾಗಿಬಿಡುತ್ತೆ ಅಂತ ಹೇಳಿದಾಗ ಭೂ ಅಜಿತ್ ಕೂತ್ಕೊಳ್ತಾ, ಯಬ್ಬ ಏನೇನು ನೋಡಬೇಕು ಅಂತ ಹೇಳಿನೇ ಗೊತ್ತಾಗ್ತಿಲ್ಲ, ಈ ಕಿವಿಯಲ್ಲಿ ಇನ್ನೇನು ಇನ್ನೂ ಏನೇನು ಕೇಳಿಸ್ಕೊಳ್ಬೇಕೋ ಗೊತ್ತಾಗ್ತಿಲ್ಲ, ಜನ ಮರಳು ಜಾತ್ರೆ ಜಾತ್ರೆ ಮರಳು ಒಂದು ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಮಲ್ಕೊಳ್ತಾನೆ. ನಂತರ ಭೂಮಿ ಕೂತ್ಕೊಂಡು ಹೇಳ್ತಾಳೆ, ಅಲ್ಲ ಇವರು ಹಾಲನ್ನು ಇರಲಿ ಅಂತ ತಂದರು ಅಥವಾ ಭೂಮಿಗೆ ಇರಲಿ ಅಂತ ತಂದರು ಅಥವಾ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಕಾಳಜಿಗೆ ತಗೊಂಡು ಬಂದರು ಒಂದು ಅರ್ಥ ಆಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಎದ್ದು ಕೂತ್ಕೊಂಡು ಹೇಳ್ತಾನೆ, ಏಯ್ ಏ ಮೆಂಟಲ್, ಸುಮ್ಮನೆ ಏನೇನೋ ಮಾತಾಡಬೇಡ, ನನಗಂತೂ ತುಂಬಾ ನಿದ್ದೆ ಬರ್ತಿದೆಯೋ ಬರ್ತಿದೆ, ನೀನು ಮಲ್ಕೊಳ್ತೀಯೋ ಇಲ್ಲೋ, ನಾನು ಈಗ ಎ ಸಿ ಚಾಲು ಮಾಡ್ಲೋ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನು ಬೇಕಾಗಿಲ್ಲ, ನಾನು ಮಲ್ಕೊಳ್ತೀನಿ ಅಂತ ಹೇಳಿ ಹಾಲಿನ ಗ್ಲಾಸನ್ನು ಅಲ್ಲೇ ಇಟ್ಟು ಮಲ್ಕೊಳ್ತಾಳೆ. ಆವಾಗ ಅಜಿತ್ ಎದ್ದು ಕೂತ್ಕೊಂಡು ಮತ್ತೆ ಭೂಮಿ ಮುಖನೇ ನೋಡಿದಾಗ ಭೂಮಿ ಹೇಳ್ತಾಳೆ, ಹಾಗೆ ನೋಡಿಬಿಡಿ, ನಾನು ಬೆಳಗಾಗೋಷ್ಟರಲ್ಲಿ ಖಾಲಿ ಮಾಡ್ತೀನಿ ಅಂತ ಹೇಳಿ ಹೇಳಿದ್ನಲ್ಲ, ಒಂದೊಂದೇ ಸಿಪ್ ಕುಡಿದು ಖಾಲಿ ಮಾಡ್ತೀನಿ, ಇವಾಗ ಮಲ್ಕೊಳ್ತೀನಿ ಅಂತ ಹೇಳಿ ಸುಮ್ಮನೆ ಮಲ್ಕೊಳ್ತಾಳೆ. ಈ ಕಡೆ ಅಶ್ವಿನಿನ ಅಪೇಕ್ಷೆ ಕರ್ಕೊಂಡು ಬಂದು ಹೇಳ್ತಾಳೆ, ಏನು ಗೊತ್ತಾ ಮನಸ್ವಿನಿ, ನೀನು ತುಂಬಾ ಒಳ್ಳೆಯವಳು, ಅದರಲ್ಲೂ ನೀನು ಇವಾಗ ಮದುವೆ ವಿಷಯ ಬಂದಾಗ ಅಮ್ಮ ಅಪ್ಪ ಇಬ್ಬರು ಎರ್ ಧಾರೆ ಎರೆದು ಮದುವೆ ಮಾಡಬೇಕು ಅಂತ ಹೇಳಿದ್ಯಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಸೀತಾರಾಮ ಕಲ್ಯಾಣದ ದಿನನೂ ಕೂಡ ಅಜಿತ್ ಭೂಮಿಗೆ ತಾಳಿ ಕಟ್ಟಲಿ ಅಂತ ಹೇಳಿ ಹೇಳಿದ್ಯಲ್ವಾ, ಆವಾಗಲೂ ಕೂಡ ನೀನು ಎಷ್ಟು ಒಳ್ಳೆಯವಳು ಅಂತ ಹೇಳಿ ಅರ್ಥ ಆಯಿತು. ಆದರೆ ಆ ಭೂಮಿಗೆ ಏನೂ ಅರ್ಥನೇ ಆಗೋದಿಲ್ಲ. ಅದಿರಲಿ, ನೀನು ನನಗೊಂದು ಹೆಲ್ಪ್ ಮಾಡ್ತೀಯಾ ಅಶ್ವಿನಿ ಮನಸ್ವಿನಿ ಅಂತ ಕೇಳಿದಾಗ ಅಶ್ವಿನಿ ಕೇಳ್ತಾಳೆ, ಏನು ಅಪೇಕ್ಷಾ ಅಂತ ಕೇಳಿದಾಗ, ನನಗೆ ಆ ಭೂಮಿ ಈ ಮನೆಯಲ್ಲಿ ಇರೋದು ಸ್ವಲ್ಪನೂ ಇಷ್ಟ ಇಲ್ಲ, ಆ ಭೂಮಿಯಿಂದ ಭೂಮಿನ ಈ ಮನೆಯಿಂದ ಹೊರಗಡೆ ಹಾಕಲಿಕ್ಕೆ ಹೆಲ್ಪ್ ಮಾಡ್ತೀಯ ಅಂತ ಕೇಳಿದಾಗ ಅಶ್ವಿನಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾಳೆ. ನಂತರ ಅಪೇಕ್ಷೆ ಹೇಳ್ತಾಳೆ, ಮನಸ್ವಿನಿ, ನೀನು ಇದನ್ನು ನನಗೋಸ್ಕರ ಮಾಡ್ತಾ ಇಲ್ಲ, ನೀನು ಈ ಭೂಮಿನ ಮನೆಯಿಂದ ಹೊರಗಡೆ ಹಾಕುವುದಕ್ಕೆ ಹೆಲ್ಪ್ ಮಾಡಿದರೆ ನನಗೆ ಮಾತ್ರ ಅಲ್ಲ, ಈ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಪ್ಲೀಸ್ ಮನಸ್ವಿನಿ ಒಪ್ಕೋ ಪ್ಲೀಸ್ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನನಗೆ ಭೂಮಿ ಬಗ್ಗೆ ಪರ್ಸ್ನಲ್ ಆಗಿ ಏನೂ ಕೋಪ ಇಲ್ಲ ಅಂದಮೇಲೆ, ಆದರೆ ನೀನು ಈ ಮನೆಯವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಯಲ್ಲ, ಅದಕ್ಕೋಸ್ಕರ ನಾನು ಈ ನೀ ಹೇಳಿದ ಮಾತಿಗೆ ಒಪ್ಕೊಂಡೆ ಅಂತ ಹೇಳಿದಾಗ, ಒಟ್ಟಾರೆಯಾಗಿ ನೀನು ಒಪ್ಕೊಂಡಿಯಲ್ಲ ನನಗಷ್ಟೇ ಸಾಕು, ನಾನು ಸದ್ಯದಲ್ಲೇ ಒಂದು ಪ್ಲ್ಯಾನ್ ಮಾಡ್ತೀನಿ, ಆ ಪ್ಲ್ಯಾನ್ಗೆ ನೀನು ಸಾಥ್ ಕೊಟ್ಟರೆ ಸಾಕು ಅಂತ ಹೇಳಿದಾಗ ಮನಸ್ವಿನಿ ಅಶ್ವಿನಿ ಹೇಳ್ತಾಳೆ, ಬೇಡ ಬೇಡ, ಇವಳೇನಾದರೂ ಪ್ಲ್ಯಾನ್ ಮಾಡಿದರೆ ಅಷ್ಟೇ, ಮತ್ತು ಇವಳು ಮಾಡಿದ ಪ್ರತಿ ಪ್ಲ್ಯಾನಲ್ಲೂ ಸಿಕ್ಕಾಕೊಂಡಿರೋದೇ ಜಾಸ್ತಿ, ಒಂದು ವೇಳೆ ಇವಳು ಸಿಕ್ಕಾಕೊಂಡ್ರೆ ನನ್ನ ಹೆಸರು ಬಯಲಾಗುತ್ತೆ, ಹಾಗಾಗಿ ಇವಳನ್ನು ನಾನು ತಡಿಬೇಕು ಅಂತ ಹೇಳ್ತಾಳೆ. ಬೇಡ ಅಪೇಕ್ಷಾ, ನನಗೆ ಇವಾಗ ಸ್ವಲ್ಪ ದಿನ ಇದ್ರ ಕಡೆ ಗಮನ ಕೊಡಲಿಕ್ಕೆ ಆಗೋದಿಲ್ಲ, ರಾಮ ಅವನ ಬಿಸ್ನೆಸ್ ಕಡೆ ಗಮನ ಮಾಡಬೇಕು ಗಮನ ಕೊಡಬೇಕು, ಹಾಗಾಗಿ ಆ ಬಿಸ್ನೆಸ್ ಒಂದು ಕ್ಲಿಯರ್ ಆದಮೇಲೆ ನಾವು ಇದ್ರ ಬಗ್ಗೆ ಯೋಚನೆ ಮಾಡುವ ಆಯ್ತು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಸರಿ ನೀನು ಒಪ್ಕೊಂಡಿಯಲ್ಲ, ನಾನು ಇವಾಗಲೇ ಭೂಮಿನ ಅರ್ಧದಷ್ಟು ಮನೆಯಿಂದ ಹೊರಗಾಕಿದಾಗೆ ಖುಷಿ ಆಯಿತು ಅಂತ ಹೇಳ್ತಾಳೆ. ಆವಾಗ ಅಶ್ವಿನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇವಾಗ ಭೂಮಿನ ಮುಂದೆ ಒಂದಿನ ನಿನ್ನನ್ನು ಕೂಡ ಫುಟ್ಬಾಲ್ ಥರ ಒದ್ದು ಫುಟ್ಪಾತಲ್ಲಿ ಹಾಕಿಲ್ಲ ಅಂತ ಹೇಳಿದರೆ ನನ್ನ ಹೆಸರು ಅಶ್ವಿನಿನೇ ಅಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಈ ಕಡೆ ಶ್ರ ಮನೆಯಲ್ಲಿ ಎಲ್ಲರೂ ಕೂಡ ಸೇರಿರ್ಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಭವ ನಿಮ್ಮ ಬಿಸ್ನೆಸ್ ಓಕೆ ಆಗಿದೆ, ನಿಮ್ಮ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತಿರುವ ಆ ರಾಣ ಬಗ್ಗೆ ನಾನು ಬ್ಯಾಕ್ ಚೆಕ್ ಮಾಡಿದೆ, ಅವನು ತುಂಬಾ ಒಳ್ಳೆಯವನು, ಕಂಪ್ನಿ ಸ್ಟಾರ್ಟ್ ಮಾಡಿ ಹದಿನೈದು ವರ್ಷ ಆಯಿತು, ಹಾಗೆ ಎಲ್ಲ ಚಾರಿಟೇಬಲ್ ಟ್ರಸ್ಟ್ಗಳಿಗೂ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾನೆ, ಬಡವರಿಗಂತೂ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾನೆ, ಒಂದು ಕೂಡ ರಿಮಾರ್ಕ್ಸ್ ಇಲ್ಲ ಒಂದು, ಆರಾಮಾಗಿ ನೀವು ಮುಂದುವರಿಬಹುದು ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಶ್ರವಣ್, ನೀನು ಗ್ರೀನ್ ಸಿಗ್ನಲ್ ಕೊಟ್ಟ ಮೇಲೆ ಮುಗೀತು, ನಾನು ಮುಂದುವರಿತೀನಿ, ಇದೆಲ್ಲ ಕ್ರೆಡಿಟು ಮನಸ್ವಿನಿಗೆ ಸೇರಬೇಕು, thank you Manaswini ಅಂತ ಹೇಳಿದಾಗ ಎಲ್ಲರೂ ಕೂಡ ಮನಸ್ವಿನಿಗೆ thanks ಅನ್ನು ಹೇಳ್ತಾರೆ. ನಂತರ ಅಜಿತ್ ಸತ್ಯನಿಗೆ ಹೇಳ್ತಾನೆ, ಸತ್ಯಣ್ಣ ನನ್ಗೆ ಯಾಕೋ ಅನುಮಾನ ಬರ್ತಿದೆ, ಇವಳು ಬ್ಯಾಕ್ಗ್ರೌಂಡು ಬೇರೆ ಥರನೇ ಇದೆ, ಅದೇ ರೀತಿ ಆ ರಾಣ ಬ್ಯಾಕ್ಗ್ರೌಂಡು ಕೂಡ ಬೇರೆ ಥರನೇ ಇದೆ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ ಈ ಇವಳನ್ನ ಇವಳಿಗಿನ್ನ ಇಪ್ಪತ್ತೈದು ವರ್ಷ ಆಗಿಲ್ಲ ಅಂದಮೇಲೆ ಇವಳನ್ನು ನಂಬಿಕೊಂಡು ಇಪ್ಪತ್ತೈದು ಕೋಟಿ ಇನ್ವೆಸ್ಟ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಇದು ಬೇರೆ ಥರನೇ ಇದೆ. ಆದಷ್ಟು ಬೇಗ ನಾನು ಅವನ ಬಗ್ಗೆ ಹಾಗೆ ಇವಳ ಬಗ್ಗೆ ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಸತ್ಯನಿಗೆ ಹೇಳ್ತಾನೆ.
ಈ ಕಡೆ ಭೂಮಿಗೆ ಸೀತಾರಾಮ ಕಲ್ಯಾಣ ದಿನ ಮುಸ್ಕಾಕೊಂಡೆ ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳಿ ಸ್ವಾಮೀಜಿ ಶಿಷ್ಯರಿಗೆ ಹೇಳಿಕೊಟ್ಟಿರೋದು ಅಶ್ವಿನಿ ಅಂತ ಗೊತ್ತಾಗಿ ತುಂಬಾ ಕೋಪ ಮಾಡಿಕೊಂಡು ಅಶ್ವಿನಿ ಹತ್ರ ಬಂದು, ನೋಡು ಅಶ್ವಿನಿ, ನೀನು ಯಾವ ಉದ್ದೇಶ ಇಟ್ಕೊಂಡು ಈ ಮನೆಗೆ ಬಂದಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ಆ ಉದ್ದೇಶನ ನಡೀಲಿಕ್ಕಂತೂ ನಾನಂತೂ ಬಿಡುವುದಿಲ್ಲ. ಹಾಗೆ ದೊಡ್ಡ ಸಾಹೇಬರು ನನಗೆ ಅಪ್ಪನ ಥರ, ಅವರು ನಿನ್ನನ್ನೇ ಮಗಳು ಅಂತ ಹೇಳಿ ಅಂದ್ಕೊಂಡು ತುಂಬಾ ಕೇರ್ ಮಾಡ್ಕ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೇನಾದರೂ ನೀನು ಮೋಸ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಸೀತಾರಾಮ ಕಲ್ಯಾಣ ದಿನ ಮುಸ್ಕಾಕೊಂಡು ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳಿ ಶಿಷ್ಯರಿಗೂ ಸ್ವಾಮೀಜಿ ಶಿಷ್ಯರಿಗೂ ಹೇಳಿರೋದು ನೀನೇ ಅಂತೆ. ನೀನು ನಮ್ಮ ದೊಡ್ಡ ಸಾಹೇಬ್ರು ಶ್ರವಣ್ ಮಾವನ ಮಗಳು ಮನಸ್ವಿನಿ ಆಗಲಿ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ನೀನಾಗಿಯೇ ಇಲ್ಲಿಂದ ಕಳ್ಸ್ಕೊಂಡ್ರೆ ಸರಿ, ಇಲ್ಲ ಅಂತ ಹೇಳಿದರೆ ಈ ಭೂಮಿ ಬಗ್ಗೆ ನಿನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಒಳ್ಳೆಯವರಿಗೆ ಮಾತ್ರ ಒಳ್ಳೆಯವಳು. ಒಂದು ವೇಳೆ ನನಗೆ ಯಾರಾದರೂ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ನಾನು ಗಯ್ಯಾಳಿ ಥರ ಮಾಡ್ತೀನಿ. ಹಾಗಾಗಿ ನೀನು ಸೈಲೆಂಟಾಗಿ ಇಲ್ಲಿಂದ ಕಳ್ಸ್ಕೊಂಡು ಬಿಡು ಅಂತ ಹೇಳಿ ವಾರ್ನಿಂಗ್ ಕೊಡ್ತಾಳೆ. ಇದನ್ನೆಲ್ಲ ನೋಡ್ತಾ ಇರುವ ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ ಭೂಮಿ ಆಡಿರುವ ಮಾತನ್ನೇ ಕೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.